ಬಡ ಕುಟುಂಬವೊಂದಕ್ಕೆ ಮನೆ ನಿರ್ಮಾಣ ಮಾಡಿಸಿಕೊಡಲು ಮೇಯರ್ ಸುಧೀರ್ ಕುಮಾರ್ ಶೆಟ್ಟಿ ಮುಂದಾಗಿದ್ದಾರೆ. ಸುಧೀರ್ ಕುಮಾರ್ ಶೆಟ್ಟಿ ಅವರ ಕೊಡಿಯಾಲ್ಗುತ್ತು ವಾರ್ಡ್ನಲ್ಲಿ ಈ ಮನೆ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಲಾಗಿದೆ. ತೀರಾ ಬಡತನದಲ್ಲಿರುವ ಗಣೇಶ್ ಮತ್ತು ರೋಹಿಣಿ ದಂಪತಿಗೆ ತಮ್ಮ ಸ್ವಂತ ಖರ್ಚಿನಲ್ಲಿ ಸುಮಾರು 8 ಲಕ್ಷದ ಮನೆಯನ್ನ ಮೇಯರ್ ನಿರ್ಮಿಸಿಕೊಡುತ್ತಿದ್ದಾರೆ. ಇನ್ನು ಮನೆ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿದ್ದು, ಅತ್ಯಂತ ವೇಗವಾಗಿ ಮನೆ ನಿರ್ಮಾಣ ಕೆಲಸ ನಡೆದು ಬಡ ದಂಪತಿಗೆ ಜನವರಿಯ ಮುಂಚಿತವಾಗಿ ಮನೆ ಹಸ್ತಾಂತರವಾಗಲಿದೆ. ಗುದ್ದಲಿ ಪೂಜೆಯಲ್ಲಿ ನಗರ ಪಾಲಿಕೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದ ಗಣೇಶ್ ಕುಲಾಲ್ ಸೇರಿದಂತೆ ಕಾರ್ಪೊರೇಟರ್ಗಳಾದ ಶಕೀಲಾ ಕಾವಾ ಹಾಗೂ ಸ್ಥಳೀಯ ಚಂದ್ರಶೇಖರ್ ಶೆಟ್ಟಿ ಹಾಗೂ ಬೂತ್ ಅಧ್ಯಕ್ಷ ಸಿದ್ದಾರ್ಥ್ ಉಪಸ್ಥಿತರಿದ್ದರು.
ಅಂಡ ಎಂಕ್ ಸಂತೋಷ ಆಯ್ನ ಪಂಡ ಮೊನ್ನೆ ಫೋನ್ ಮಲ್ಸುದಣ್ಣ ಪಂಡೇರು ಆರು ಸ್ವತಃ ಮುತ್ತುರ್ವಜಿಗೆ ತೊಂಡೇರು ಅರ್ನ ಲೆಕ್ಕೊಡು ಒಂದು ಓವೇ ಕಾರ್ಪೊರೇಷನ್ ಫಂಡೆಡ್ ಆತು ಆರು ಸ್ವತಃ ಇನಿಷಿಯೇಟ್ಗೆ ತೊಂದೊಂದು ಜಿಲ್ಲೆ ಮಲ್ಪೊಂಡ ಅವು ಗ್ರೇಟ್ ಕೆಲಸ. ಎಂಕ್ ಭಾರಿ ಖುಷಿ ಆಯ್ತು. ಅಂಚಿನ ಒಂದು ಕೆಲಸ ಮಲ್ತೇರು ಅವು ಧರ್ಮದ ಕೆಲಸ, ಮನೆ ಕಟ್ಟಿ ಕೊಡುವುದಿರಲಿ, ಒಂದು ಮದುವೆ ಮಾಡಿ ಕೊಡುವುದು, ಈ ಒಂದು ಮಾತ ಕೆಲಸ ಉಂಟತೆ ಸುಧೀರಣ್ಣ, ದೇವಿಯರ ಮೆಚ್ಚಿನ ಕೆಲಸ. ಸೊ ಈ ಕೆಲಸ ನೀನು ಗಣೇಶ ಇರ್ಬೇಕಲ್ಲ ನಮ್ಮ ರೋಹಿಣಿ ಅಕ್ಲೆಗೆ ಎಲ್ಲಿ ಅರ್ನ ಏತು ಮೂಲ ವ್ಯವಸ್ಥೆ ಉಂಟು ಐಕೆ ಬೋಡಿತ್ತಿನ ಸುಮಾರು 450 ಸ್ಕ್ವೇರ್ ಫೀಟ್ ಇಲ್ಲಿಂದ ಅರ್ ಮಲ್ತೊಂದುಲ್ಲೇರು ಸ್ವತಃ ಅರ್ನ ಖರ್ಚಿದಾರ್ ಮಲ್ತೊಂದುಲ್ಲೇರು. ಬೇರೆಡೆಲ್ಲ ಒಂದು ಗೆತ್ತನ ಕಾರ್ಪೊರೇಷನ್ ಸರ್ಕಾರದ ವ್ಯವಸ್ಥೆ ಇಜ್ಜಿ, ದಯ ವ್ಯವಸ್ಥೆ ಇಜ್ಜಿ ಪಂಡ ಐಕ್ ಬೋಡಾಪಿನ ದಾಖಲೆ ಸರಿ ಇಜ್ಜಿ ಐಕ್ ಬಡದು ರಡ್ಡೆನಾದ ಆರೊಂಜಿ ಟೈಮ್ ಹಿಂಗೆ ಪಂಡರೆ ಎಂಚ ಅಂದ್ ಜನವರಿ 5ನೇ ತೊಲೆ ಯಾರು ಮಲ್ತ ಕೊರ್ಪೇರು ಬಂದಾರ ಒಂದು ಔಟ್ ಅಕ್ಲೆ ಟೈಮ್ ಬಾಂಡ್ ಕೊಡ್ತೇವೆ ಒಟ್ಟಾರೆ ಮಲ್ಪಗ ಅಂದ ಪೂರ ಮಲ್ತದ್ದು ಜನವರಿ ತುಲ ಇಂಕ ಅಕ್ಲೆ ಬುಡ್ದು ಕೊಡುದು.
ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯ 30ನೇ ಕೊಡಿಯಲ್ಬೈಲು ವಾರ್ಡಿನ ಈ ಒಂದು ವಿವೇಕ್ ನಗರದಲ್ಲಿ ನಮ್ಮ ರೋಹಿಣಿ ಮತ್ತು ಗಣೇಶ್, ರೋಹಿಣಿ ಮತ್ತು ಗಣೇಶ್ರವರ ಈ ಮನೆ ಮೊನ್ನೆ ಬಂದಂತಹ ವಿಪರೀತವಾಗಿರತಕ್ಕಂತಹ ಮಳೆ ಮತ್ತು ಬೀಸಿದಂಥ ಬಲವಾದ ಗಾಳಿಯಿಂದಾಗಿ ಮನೆ ಸುಮಾರು 50 ವರ್ಷ ಹಳೆಯದಾದ ಈ ಮನೆ ಮೊನ್ನೆಯ ಆ ಒಂದು ಮಳೆಗೆ ಬಿದ್ದು ಈ ಮನೆಯ ಇಬ್ಬರು ಕೂಡ ಮತ್ತು ಅದರ ಜೊತೆಗೆ ಮಕ್ಕಳು ಕೂಡ ಈ ಒಂದು ಮನೆಯಿಂದ ವಂಚಿತರಾಗಿ ಅವರನ್ನು ನಾವು ನಮ್ಮ ಕಾರ್ಪೊರೇಷನ್ ಕಡೆಯಿಂದ ಕಟ್ಟಿದಂತಹ ನಮ್ಮ ಸಭಾಭವನದ ಪಕ್ಕದಲ್ಲಿರತಕ್ಕಂತಹ ಗ್ರೀನ್ ರೂಮಲ್ಲಿ ಅವರನ್ನು ಕೂತ್ಕೊಳ್ಳಿಸಿ ಅವರಿಗೆ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದೇವೆ. ಇವರ ಈ ಒಂದು ಜಾಗದ್ದು ಸ್ವಲ್ಪ ಡಿಸ್ಪ್ಯೂಟ್ ಇದೆ. ಯಾಕಂತ ಹೇಳಿದರೆ ಕೊಡಿಯಾಲ್ಗುತ್ತು ಅವರ ಹೆಸರಲ್ಲಿ ಈ ಜಾಗಿದೆ. ಹಾಗಾಗಿ ಇವರಿಗೆ ಮಂಗಳೂರು ಮಹಾನಗರ ಪಾಲಿಕೆಯಿಂದ ಪರಿಶಿಷ್ಟ ಜಾತಿ ಒಂದು ಅನುದಾನದಲ್ಲಿ ನಮಗೆ ಯಾವುದೇ ಏನೋ ಮನೆ ನಿರ್ಮಾಣ ಮಾಡಲಿಕ್ಕೆ ಅನುದಾನ ಕೊಡಲಿಕ್ಕೆ ಆಗ್ತಾಯಿಲ್ಲ. ಈ ನಿಟ್ಟಿನಲ್ಲಿ ಮಂಗಳೂರು ಮಹಾನಗರ ಪಾಲಿಕೆಯ ಮೇಯರ್ ನೆಲೆಯಲ್ಲಿ ಮತ್ತು ನನಗೆ ಕೂಡ ಒಂದು ಏನಾದರೂ ನಮ್ಮ ವಾರ್ಡಲ್ಲಿ ಬಡವರಿಗೋಸ್ಕರ ಇಂತಹ ಒಂದು ಸಹಾಯ ಮಾಡಬೇಕೆಂಬಂಥ ನಿಟ್ಟಿನಲ್ಲಿ ನಮ್ಮ ವಾರ್ಡಿನ ಎಲ್ಲ ಏನೋ ಕಾರ್ಯಕರ್ತರ ಸಹಕಾರದಿಂದ ಇವತ್ತು ಮನೆ ನಿರ್ಮಾಣ ಮಾಡಿಕೊಡುವಂತಹ ಒಂದು ಕೆಲಸಕ್ಕೆ ನಾವು ಕೈ ಹಾಕಿದ್ದೇವೆ.